ಮಂಗಳೂರಿನ ಬಲ್ಮಠದ ಕಟ್ಟಡ ಕುಸಿತ ಪ್ರಕರಣ ಸಂಬಂಧ ಓರ್ವ ಕಾರ್ಮಿಕನನ್ನ ರಕ್ಷಣೆ ಮಾಡಿದ್ದು ಮತ್ತೋರ್ವನಿಗಾಗಿ ಶೋಧ ಕಾರ್ಯ ಮಾಡಲಾಗ್ತಿದೆ. ಬಿಹಾರ ಮೂಲದ ರಾಜ್ಕುಮಾರ್ ಎಂಬಾತನನ್ನ ರಕ್ಷಿಸಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಮತ್ತೊಬ್ಬ ಚಂದನ್ ಎಂಬಾತನಿಗಾಗಿ ಎನ್ಡಿಆರ್ಎಫ್ ತಂಡ ಶೋಧ ಕಾರ್ಯ ಮುಂದುವರೆಸಿದ್ದು ಸ್ಥಳದಲ್ಲಿ ಎಸ್ಪಿ ಡಿಸಿ ಅಧಿಕಾರಿಗಳು ಬೀಡು ಬಿಟ್ಟಿದ್ದಾರೆ.
ಸೀತಾ ಏನು ಪ್ರಾಥಮಿಕ ಶುಶ್ರೂಷೆ
ಮಣ್ಣಿನ ಅಡಿಯಲ್ಲಿರುವಂತಹ ಚಂದನ್ಗೆ ಪೈಪ್ ಮೂಲಕ ಡಿಎಚ್ಒ ಡಾಕ್ಟರ್ ತಿಮ್ಮಯ್ಯ ನೇತೃತ್ವದಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ.
ಸಿಬ್ಬಂದಿಗಳು ಗುರುತಿಸಿರುವಂಥದ್ದು, ಆತನ ಚಲನವಲನವನ್ನು ಇದೆ ಅನ್ನುವಂಥದ್ದು ಮಾಹಿತಿಯನ್ನು ಇವರು ಈಗಾಗಲೇ ನೀಡಿರುವಂಥದ್ದು. ಹೀಗಾಗಿ ನಿರಂತರ.
ತೆಗೆಯುವಂಥ ಕೆಲಸ ಬಹಳಷ್ಟು ವೇಗದಿಂದ ಆಗ್ತಾ ಇದೆ. ನನಗೆ ಒಂದು ವಿಶ್ವಾಸ ಇದೆ, ಅವ ಇನ್ನೊಬ್ಬ ಕೂಡ ಬದುಕಿ ಬರ್ತೇನೆ ಎಂಬಂತ ವಿಶ್ವಾಸ ಇದೆ. ಬಹಳ ಚೆನ್ನಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಡ್ರಿಲ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ಮಣ್ಣು ತೆಗಿತಾ ಇದ್ದಾರೆ. ಬಹಳ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ ಎಲ್ಲರೂ ಕೂಡ ಅಪೇಕ್ಷೆ ಅವ ಬದುಕಿ ಬರಬೇಕೆಂಬಂತ ಅಪೇಕ್ಷೆ.
ಮಂಗಳೂರಿನಲ್ಲಿ ಭಾರೀ ಮಳೆಯಿಂದ ಅವಾಂತರಗಳ ಸುರಿಮಳೆಯಾಗ್ತಾ ಇರುವಂತಹದ್ದು. ಬಂಗ್ರಾ ಕೌಳೂರಿನಲ್ಲಿ ಭಾರೀ ಮಳೆಗೆ ರಸ್ತೆ ಕುಸಿತಗೊಂಡಿದೆ. ರಾಜಕಾಲುವೆ ಪಕ್ಕದಲ್ಲೇ ರಸ್ತೆ ಇದ್ದು ರಸ್ತೆಯಲ್ಲಿ ವಾಹನ ಸಂಚಾರವನ್ನು ನಿಷೇಧಿಸಲಾಗಿರುವಂತದ್ದು. ಇನ್ನು ರಸ್ತೆಯ ಪಕ್ಕದಲ್ಲಿರುವಂತಹ ಮನೆಗಳು ಅಪಾಯಕ್ಕೆ ಸಿಲುಕಿವೆ. ಇನ್ನು ಕ್ಷಣ ಕ್ಷಣಕ್ಕೂ ರಸ್ತೆ ಕುಸಿತಾ ಇದ್ದು ಆತಂಕವನ್ನ ಮೂಡಿಸಿದೆ.
ರಾಜ್ಯದಲ್ಲಿ ಇಂದಿನಿಂದ ಐದು ದಿನ ಮಳೆ ಅಬ್ಬರಿಸಲಿದೆ ಅಂತ ರಾಜ್ಯ ಹವಾಮಾನ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಈಗಾಗಲೇ ಕರಾವಳಿ, ಮಲೆನಾಡು ಜಿಲ್ಲೆಗಳಲ್ಲಿ ಭಾರಿ ಮಳೆಯಾಗುವುದರಿಂದ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ಬೆಂಗಳೂರಿನಲ್ಲೂ ಕೂಡ ನಾಲ್ಕು ದಿನ ಮಳೆಯಾಗಲಿದ್ದು ಮಳೆ ಅವಾಂತರ ಎದುರಿಸೋದಕ್ಕೆ ಬಿಬಿಎಂಪಿ ಸನ್ನದ್ಧವಾಗಿದೆ. ಇನ್ನು ಚಿಕ್ಕಮಗಳೂರಿನ ಚಾರ್ಮಡಿ, ಕೊಟ್ಟಿಗೆಹಾರ ಸುತ್ತಮುತ್ತ ಧಾರಾಕಾರ ಮಳೆಯಾಗ್ತಿದೆ. ನಿರಂತರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿದೆ. ಮಂಜು ಮಿಶ್ರಿತ ಮಳೆ ಆಗ್ತಿರೋದ್ರಿಂದ ವಾಹನ ಸವಾರರು ಸಂಚಾರ ಮಾಡೋದಕ್ಕೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇತ್ತ ದಾವಣಗೆರೆಯಲ್ಲೂ ಕೂಡ ಜಿಟಿ ಜಿಟಿ ಮಳೆ ಶುರುವಾಗಿದ್ದು ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಮೆಕ್ಕೆಜೋಳ ಬಿತ್ತನೆ ಮಾಡಿ ಮಳೆಗಾಗಿ ಕಾಯ್ತಾ ಇದ್ದ ರೈತರಿಗೆ ಕೊನೆಗೆ ವರುಣದೇವ ಕೃಪೆ ತೋರಿದ್ದಾನೆ. ನಿರಂತರವಾಗಿ ಮಳೆಯಿಂದಾಗಿ ಮನೆಯ ಮೇಲ್ಛಾವಣಿ ಕುಸಿದು ನಾಲ್ವರು ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದ ಹತ್ತಿಕಾಳು ಓಣಿಯಲ್ಲಿ ನಡೆದಿದೆ. ಮನೆಯಲ್ಲಿ ಮಲಗಿದ್ದ ನಾಲ್ವರ ಮೇಲೆ ಏಕಾಏಕಿಯಾಗಿ ಮನೆಯ ಮೇಲ್ಛಾವಣಿ ಕುಸಿದಿದೆ. ಈ ವೇಳೆ ಮನೆಯಲ್ಲಿದ್ದ ಬಾಲಕಿ ಹೊರಗೆ ಓಡಿ ಬಂದು ಸ್ಥಳೀಯರಿಗೆ ಮಾಹಿತಿ ಕೊಟ್ಟಿದ್ದಾಳೆ. ಕೂಡಲೇ ಮಣ್ಣಿನಡಿ ಸಿಲುಕಿದ್ದಂತ ಮೂವರನ್ನ ರಕ್ಷಣೆ ಮಾಡಲಾಗಿದೆ.
ಕೊಡಗಿನಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು ಭಾರೀ ಮಳೆಯಿಂದಾಗಿ ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಕೆದಮುಳ್ಳೂರು ತೋಮರ ರಸ್ತೆ ಬಿರುಕು ಬಿಟ್ಟಿದೆ. ಇದರಿಂದಾಗಿ ವಿರಾಜಪೇಟೆಯಿಂದ ಹಲವು ಗ್ರಾಮಗಳಿಗೆ ರಸ್ತೆ ಸಂಪರ್ಕ ಕಡಿತಗೊಂಡಿರುವಂತದ್ದು. ನಾಲ್ಕು ವರ್ಷದ ಹಿಂದೆ ಕೋಟಿ ಕೋಟಿ ಖರ್ಚು ಮಾಡಿ ಕಾಂಕ್ರೀಟ್ ರಸ್ತೆಯನ್ನು ಮಾಡಲಾಗಿತ್ತು. ಆದರೆ ಮಳೆಗೆ ರಸ್ತೆ ಬಿರುಕು ಬಿಟ್ಟಿದ್ದು ವಾಹನ ಸವಾರರು ಸಂಚರಿಸಲಾಗದೆ ಪರದಾಟವನ್ನು ನಡೆಸಿದ್ರು.
ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಡೆಂಘಿ ಸ್ಫೋಟ ಹೆಚ್ಚಾಗ್ತಿದ್ದು ಪಾಸಿಟಿವ್ ಕೇಸ್ಗಳಲ್ಲಿ ಬೆಂಗಳೂರು ನಂಬರ್ ಒನ್ ಸ್ಥಾನವನ್ನ ಪಡ್ಕೊಂಡಿದೆ. ಬೆಂಗಳೂರಿನಲ್ಲಿ ಡೆಂಘಿ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು ಈವರೆಗೆ ಸಾವಿರದ ಏಳ್ನೂರಕ್ಕೂ ಹೆಚ್ಚು ಡೆಂಘಿ ಕೇಸ್ಗಳು ದಾಖಲಾಗಿವೆ. ಡೆಂಗಿ ಹೆಚ್ಚಾಗ್ತಿರುವ ಹಿನ್ನೆಲೆ ಬಿಬಿಎಂ ಬಿಎಂಆರ್ಸಿಎಲ್ ಕಠಿಣ ಕ್ರಮಕ್ಕೆ ಮುಂದಾಗಿದ್ದು ಮೆಟ್ರೋ ಸುತ್ತಮುತ್ತ, ಕಚೇರಿ ಸುತ್ತಮುತ್ತ ಸ್ವಚ್ಛತೆ ಕಾಪಾಡುವಂತೆ ಸೂಚನೆ ಕೊಟ್ಟಿದೆ.
ಕೊಡಗು ಜಿಲ್ಲೆಯಾದ್ಯಂತ ಜನವರಿಯಿಂದ ಇಲ್ಲಿವರೆಗೆ ತೊಂಬತ್ನಾಲ್ಕು ಈ ಒಂದು ಏನು ಡೆಂಗು ಪ್ರಕರಣಗಳು ವರದಿಯಾಗಿದೆ. ಸುಮಾರು ಆರ್ನೂರ ತೊಂಬತ್ತೊಂದು ಸೀರಂ ಟೆಸ್ಟ್ಗಳನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ತೊಂಬತ್ನಾಲ್ಕು ಖಚಿತ ಪ್ರಕರಣಗಳು ವರದಿಯಾಗಿರುವಂಥದ್ದು. ಈಗಾಗಲೇ ಜಿಲ್ಲಾದ್ಯಂತ ಈಗಾಗಲೇ ಕ್ರಮ ವಹಿಸಿದ್ದೇವೆ ಆರೋಗ್ಯ ಇಲಾಖೆ ವತಿಯಿಂದ. ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಆಶಾ ಕಾರ್ಯಕರ್ತರು ಮತ್ತು ಆರೋಗ್ಯ ಕಾರ್ಯಕರ್ತರು ಎಲ್ಲರೂ ಕೂಡ ಮನೆ ಮನೆ ಭೇಟಿ ಮಾಡಿ ಲಾರ್ವಾ ಸರ್ವೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಈಗೇನು ಸರ್ಕಾರ ನಮಗೆ ಸೂಚನೆಯನ್ನು ಕೊಟ್ಟಿದೆ, ಎವ್ರಿ ಫ್ರೈಡೆ ಇದು ಏನು ಮಿಷನ್ ಮೋಡಲ್ಲಿ ಎಲ್ಲ ಕಡೆ ನೀವು ಅರ್ಬನ್ನಲ್ಲಿ, ಅರ್ಬನ್ನು ಮತ್ತು ರೂರಲಲ್ಲೂ ಕೂಡ ಈ ಒಂದು ಲಾರ್ವಾ ಸರ್ವೆಯನ್ನು ಮಾಡಬೇಕು ಅಂತ ಸೂಚನೆ ಇರೋದ್ರಿಂದ ನಾವು ಈ ಶುಕ್ರವಾರದಿಂದ ನಾವು ಲಾರ್ವಾ ಸರ್ವೆಯನ್ನು ಹೆಚ್ಚು ಪರಿಣಾಮ.
ಇನ್ನು ರಾಜ್ಯದಲ್ಲಿ ತೀವ್ರಗತಿಯಲ್ಲಿ ಡೆಂಗಿ ವ್ಯಾಪಿಸ್ತಾ ಇದ್ದು ಟೆಸ್ಟಿಂಗ್ ಕೇಂದ್ರಗಳ ಮುಂದೆ ಜನ ಕ್ಯೂ ನಿಂತಿದ್ದಾರೆ. ಇದೇ ಸಮಯವನ್ನ ಸದುಪಯೋಗ ಪಡಿಸಿಕೊಂಡಂತಹ ಕೆಲ ಖಾಸಗಿ ಆಸ್ಪತ್ರೆಗಳು ದುಪ್ಪಟ್ಟು ಹಣ ವಸೂಲಿ ಮಾಡ್ತಿದ್ವು. ಹೀಗಾಗಿ ರಾಜ್ಯದ ಆಸ್ಪತ್ರೆಗಳಲ್ಲಿ ಡೆಂಗಿ ಪರೀಕ್ಷೆಗೆ ದರ ನಿಗದಿ ಮಾಡಲು ಆರೋಗ್ಯ ಇಲಾಖೆ ಮುಂದಾಗಿದೆ. ಐಜಿಎಂ ಎನ್ಎಸ್ಐ ಪರೀಕ್ಷೆಗೆ ಮುನ್ನೂರಿಂದ ಮುನ್ನೂರ ಐವತ್ತು ರೂಪಾಯಿ ನಿಗದಿ ಮಾಡಲಾಗಿದೆ. ಇನ್ನೂರ ಐವತ್ತು ರೂಪಾಯಿ ಇದ್ದ ದರವನ್ನ ಮುನ್ನೂರಿಂದ ಮುನ್ನೂರ ಐವತ್ತು ರೂಪಾಯಿಗೆ ಏರಿಸಿ ಪರಿಷ್ಕರಣೆ ಮಾಡಲಾಗಿರುವಂತದ್ದು. ದರ ನಿರ್ವಹಣೆಯನ್ನ ಆರೋಗ್ಯ ಇಲಾಖೆ ಸರ್ಕಾರಕ್ಕೆ ನೀಡಿದ್ದು, ಕೆಲ ಹೊತ್ತಿನಲ್ಲೇ ಈ ಬಗ್ಗೆ ಸುತ್ತೋಲೆ ಹೊರಡಿಸುವಂತಹ ಸಾಧ್ಯತೆ ಇದೆ.
ಕೂಡ ನಾವು ನೋಟಿಫೈ ಮಾಡ್ತಾ ಇದ್ದೀವಿ. ಟೆಕ್ನಿಕಲ್ ಕಮಿಟಿಯವರು ಒಂದು ವರದಿ ಒಪ್ಪಿಸಿದ್ದಾರೆ. ಆ ವರದಿ ಆಧಾರದ ಮೇಲೆ ಈಗ ರಿಪೋರ್ಟ್ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಸೊ ಆ ರಿಪೋರ್ಟ್ ಬಂದ ತಕ್ಷಣ ನಾನು ಇವತ್ತೇ ಅದನ್ನು ಅಪ್ರೂವಲ್ ಕೊಟ್ಟು ಇವತ್ತು ಸಂಜೆಗೆ ನೋಟಿಫೈ ಆಗ್ತದೆ. ಏನು ಅದಕ್ಕೆ ಒಂದು ಸುಮಾರು ಒಂದು ಮೂರು ಥರ ಟೆಸ್ಟಿಂಗ್ ಮಾಡ್ತಾರೆ. ಸಾರ್ವಜನಿಕರಿಗೆ ಯಾವುದೇ ರೀತಿ ಅದಕ್ಕೆ ಹೆಚ್ಚಿನ ದರ ಕೊಡುವಂಥದ್ದಕ್ಕೆ ಆಗಬಾರ್ದು. ಕನಿಷ್ಠ ದರದಲ್ಲಿ ಎಲ್ಲರೂ ಕೂಡ ಕೊಡಬೇಕು ಟ್ರೀಟ್ಮೆಂಟ್ ಟೆಸ್ಟ್.
ನಾಳೆ darshan ನ್ಯಾಯಾಂಗ ಬಂಧನ ಅಂತ್ಯವಾಗಲಿದೆ. ಈ ಹಿನ್ನೆಲೆಯಲ್ಲಿ darshan ಪರ ವಕೀಲ ಸಿವಿ ನಾಗೇಶ್ರಿಂದ ಜಾಮೀನಿಗೆ ಅರ್ಜಿ ಹಾಕುವ ಸಾಧ್ಯತೆ ಇದೆ. ಒಂದ್ ವೇಳೆ ನಾಳೆ ದರ್ಶನ್ಗೆ ಜಾಮೀನು ಸಿಗದಿದ್ರೆ ಮತ್ತೆ ಜೈಲು ಸೇರುವ ಸಾಧ್ಯತೆ ಇದೆ. ನಾಳೆ ಕೋರ್ಟ್ನಲ್ಲಿ darshan ಭವಿಷ್ಯ ನಿರ್ಧಾರವಾಗಲಿದೆ.
ಜೈಲಿನಲ್ಲಿರುವಂತಹ ನಟ darshan ಪವಿತ್ರ ಸಹವಾಸ ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡೆದಿದ್ದಾರಂತೆ. ನಿನ್ನೆ ಪವಿತ್ರ ಸ್ನೇಹಿತೆ ಸಮತಾ ನಟ darshan ಹಾಗೂ ಪವಿತ್ರ ಭೇಟಿಯಾಗಿದ್ರು. ಈ ವೇಳೆ ಸಮತಾ ಬಳಿ darshan ಪವಿತ್ರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಪವಿತ್ರ ಕಾರಣಕ್ಕೆ ಜೈಲು ಸೇರುವ ಸ್ಥಿತಿ ಬಂತು ಅಂತ ಅಸಮಾಧಾನವನ್ನ ಹೊರಹಾಕಿದಾರಂತೆ. ಇನ್ನು darshan ಭೇಟಿ ಬಳಿಕ ಸಮತಾ ಪವಿತ್ರಾಳನ್ನ ಭೇಟಿ ಮಾಡಿ darshan ಬೇಸರದ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ಪವಿತ್ರ ಗೌಡವನ್ನ ನೋಡಲು ಪೋಷಕರು ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ್ರು. ಜೈಲು ಸಿಬ್ಬಂದಿಯ ಅನುಮತಿಯನ್ನ ಪಡೆದು ಪವಿತ್ರ ಗೌಡ ನೋಡಲು ಕುಟುಂಬಸ್ಥರು ಜೈಲಿನ ಒಳಗೆ ಹೋಗಿದ್ರು. ಈ ವೇಳೆ ಮಗಳನ್ನ ನೋಡಿ ಕುಟುಂಬಸ್ಥರು ಕಣ್ಣೀರು ಹಾಕಿದ್ದಾರೆ. ಬಳಿಕ ಮಗಳಿಗೆ ಬೇಕಾದ ವಸ್ತುಗಳನ್ನ ಕೊಟ್ಟು ಪವಿತ್ರ ಗೌಡಗೆ ಸಮಾಧಾನ ಹೇಳಿದ್ದಾರಂತೆ.
ಜೈಲಿನಲ್ಲಿರುವಂತಹ darshan ನೋಡೋದಕ್ಕೆ ಪುಟ್ಟ ಮಗುವಿನೊಂದಿಗೆ ಪರಪ್ಪನ ಅಗ್ರಹಾರದ ಬಳಿ ಮಹಿಳೆಯೊಬ್ಬರು ಆಗಮಿಸಿದ್ದಾರೆ. darshan ಅವರು ನನಗೆ ಅಣ್ಣನ ರೀತಿ, ದಯವಿಟ್ಟು ಭೇಟಿಗೆ ಅವಕಾಶ ಕೊಡಿ ಅಂತ ಜೈಲು ಸಿಬ್ಬಂದಿ ಬಳಿ ಮನವಿ ಮಾಡಿದ್ದಾರೆ. ಅಭಿಮಾನಿ ಅಂದ್ರೆ ಕೀಳಾಗಿ ನೋಡ್ತೀರಿ, ಹೀಗಾಗಿ ನಾವು ಅಭಿಮಾನಿಗಳಲ್ಲ, ನಮಗೆ darshan ನೋಡಲು ಅವಕಾಶ ನೀಡಿ ಅಂತ ಮಹಿಳೆ ಕೇಳಿಕೊಂಡಿದ್ದಾರೆ. ಇನ್ನೊಂದು ಕಡೆ ಮಗುವಿಗೆ darshan ಕೈದಿ ನಂಬರ್ ಹಾಕಿದ್ದ ಪೋಷಕರ ಅತಿರೇಕದ ವರ್ತನೆ ಹಿನ್ನೆಲೆ ನೋಟಿಸ್ ಕೊಡೋದಕ್ಕೆ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ನಿರ್ಧಾರ ಮಾಡಿದೆ.
ಇಷ್ಟ ನಿಮ್ಗೆ? ಇಷ್ಟ ನಿಮ್ಗೆ?
ಇಷ್ಟ ಅಂತಲ್ಲ, ಒಂದ್ ಅಣ್ಣನ ರೇಂಜಲ್ಲಿ ನೋಡ್ತೀವಿ. ಇನ್ನು ಇಷ್ಟ ಅಂದ್ರೆ ನೀವು ಅಭಿಮಾನ ರೇಂಜಿಗೂ ಹಾಕ್ಬಿಡ್ತೀರಾ? ಅಭಿಮಾನ ಅಂತ ಹೇಳಲ್ಲ, ಒಂದ್ ತಂಗಿ ತರ ಹೇಳಿ.
ಅದು ರೇಂಜ್ ಏನು ಕಮ್ಮಿ ಆಗಿಲ್ಲ.
ಇಷ್ಟ ನಿಮ್ಗೆ?
ಇಷ್ಟ ಅಂತಲ್ಲ, ಒಂದ್ ಅಣ್ಣನ ರೇಂಜಲ್ಲಿ ನೋಡ್ತೀವಿ. ಇನ್ನು ಇಷ್ಟ ಅಂದ್ರೆ ನೀವು ಅಭಿಮಾನ ರೇಂಜಿಗೂ ಹಾಕ್ಬಿಡ್ತೀರಾ? ಅಭಿಮಾನ ಅಂತ ಹೇಳಲ್ಲ, ಒಂದ್ ತಂಗಿ ತರ ಹೇಳಿ.
ಅದು ರೇಂಜ್ ಏನು ಕಮ್ಮಿ ಆಗಿಲ್ಲ.
ಜೈಲಲ್ಲಿರುವ ನಟ darshan ಪರ ನಿರ್ಮಾಪಕ ಕೆ ಮಂಜು ಬ್ಯಾಟ್ ಬೀಸಿದ್ದಾರೆ. ಅವತ್ತಿನ darshan ಹೇಗಿದ್ರು ಈಗಲೂ ಹಾಗೇ ಇದ್ದಾರೆ. ತುಂಬಾ ಬಡತನದಿಂದ ಬಂದ ಹುಡುಗ ಆತ. darshan ಕೆಟ್ಟವರಲ್ಲ, ನನ್ನಿಂದ ಒಳ್ಳೆಯದು ಆಗುತ್ತೆ ಅಂದ್ರೆ ಬನ್ನಿ ಸಿನಿಮಾ ಮಾಡೋಣ ಅಂತ ಹೇಳ್ತಾರೆ. ಈ ರೀತಿ ಘಟನೆ ಆಗಬಾರ್ದಿತ್ತು, ಆಗಿದೆ. ಇತ್ತೀಚೆಗೆ ಭೇಟಿಯಾಗಿ ದರ್ಶನ್ಗೆ ಅಡ್ವಾನ್ಸ್ ಕೊಟ್ಟಿದ್ದೇನೆ. darshan ಜೈಲಿಂದ ಬಂದ್ರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಒದಗಿಸ್ತೇವೆ ಎಂದಿರುವ ಕೆ ಮಂಜು, darshan ಹೊರಬಂದಂತೆ ರಾಜಕೀಯ ನಾಯಕರ ಕೈವಾಡ ಇದೆ ಅಂತ ಹೇಳಿದ್ರು. ಕುಮಾರಸ್ವಾಮಿ ದೊಡ್ಡ ವ್ಯಕ್ತಿ, ಅವರು ಆ ರೀತಿಯ ವ್ಯಕ್ತಿ ಅಲ್ಲ ಅಂತ ಹೇಳಿದ್ರು.
darshan ನೀವೆಲ್ಲ ಅನ್ಕೊಂಡೆ ಕೆಟ್ಟವ್ರಲ್ಲ ಅಂದ್ರೆ ಅವ್ರು ಅವ್ರಿಗೆ ಒಳ್ಳೇದ್ ಮಾಡ್ಕೊಡ್ತಾರೆ, ಒಳ್ಳೇದ್ ಮಾಡಿದಾರೆ ಚಿತ್ರರಂಗಕ್ಕೆ ತುಂಬಾ ಇವತ್ತು ಲಕ್ಷ.
ನಾವು ಕೆಟ್ಟವರು ಅಂತ ಯಾವತ್ತೂ ಹೇಳಿಲ್ಲ ಸರ್.
ಅದ್ ಯಾರ ನೀವು ಅಂತ ಹೇಳ್ತೀರಿ ಸರ್?
ಇರೋದು ಇರೋದನ್ನ ಇದ್ದಂಗೆ ಹೇಳ್ತಾ ಇದ್ದೀವಿ ಅಷ್ಟೇ ಸರ್.
ನಿಮ್ಮನ್ನು ಕೆಲವರು ಸರ್ ಕೆಲವರು ಹೇಳ್ತಾವ್ರೆ darshan ಗಂಗಾ ಬರ್ತದೆ, ಶಿಕ್ಷಾ ಬರ್ತದೆ, ಏತ್ಕಾಗುತ್ತೆ ಸರ್? ಪೊಲೀಸರು ಕಾನೂನು ಕೊಟ್ಟವ್ರೆ, ಕಾನೂನು ನ್ಯಾಯಮೂರ್ತಿಗಳು ತೀರ್ಮಾನ ಮಾಡ್ತಾರಲ್ಲ ಸರ್. ಮಾಡಿದ್ರೆ ನಾವು ನಮಗೆ ಪ್ರೂವ್ ಇದೆಯಾ? ಪ್ರೂವ್ ಇದೆಯಾ? ನೀವು ಹೇಳಿ, ಪ್ರೂವ್ ಇದೆಯಾ? ನಾನು ಒಪ್ಕೋತೀನಿ ಸರ್.
ಸುಮ್ನೆ ಕರ್ಕೊಂಡ್ ಕೂರಿಸ್ತಾರ ಸರ್ ಪೊಲೀಸರು?
ಸುಮ್ಮನೆ ಗ್ರೂಪಲ್ಲಿ ಹತ್ತು ಜನ ಹೊಡೆದಾಡಿದ್ರೆ ಹತ್ತು ಜನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಬಿ ರಿಪೋರ್ಟ್ ಹಾಕಿ ನ್ಯಾಯಾಲಯ ತೀರ್ಮಾನ ಮಾಡಿ, ನಾವ್ಯಾರು ತೀರ್ಮಾನ ಮಾಡೋಕ್ಕೆ ಸರ್? darshan ಅಡ್ವಾನ್ಸ್ ಕೊಟ್ಟೆ ಅಂತ ಮಾತಾಡ್ತಾ ಇಲ್ಲ ನಾನು, ನ್ಯಾಯಸ್ಥಾನದಲ್ಲಿ ನನಗೆ ಗೊತ್ತಿದ್ದು ಮಾತಾಡ್ತಿದ್ದೀನಿ ನಾನು.
ಹೌದಾ ಸರ್? ಹಾಗಾದ್ರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾ ಬೇಡ ಸರ್?
ಹಂಡ್ರೆಡ್ ಪರ್ಸೆಂಟ್ ನ್ಯಾಯ ಒದಗಿಸ್ಕೊಡ್ತದೆ darshan ಅವ್ರು ಬಂದ್ರೆ. ಒದಗಿಸಲ್ಲ ನೀವು ಅನ್ಕೋತೀರಾ? ಇಲ್ಲ.
ರೇಣುಕಾಸ್ವಾಮಿ ಕೊಲೆ ಕೇಸ್ ಸಂಬಂಧ ಜೈಲು ಸೇರಿರುವ ನಟ darshan ಬಗ್ಗೆ ಸಂಗೀತ ನಿರ್ದೇಶಕ ವಿ ಮನೋಹರ್ ನ್ಯೂಸ್ ಏಟೀನ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಎಲ್ಲ ವಿಧಿಯಾಟ ಇದು, ತಪ್ಪಿಗೆ ಶಿಕ್ಷೆ ಆಗಿದೆ. ರೇಣುಕಾಸ್ವಾಮಿ ತುಂಬಾ ಹೆಣ್ಮಕ್ಳನ್ನ ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿದ್ದಾನೆ. ಆ ಹೆಣ್ಮಕ್ಳ ಶಾಪ ರೇಣುಕಾಸ್ವಾಮಿಗೆ ತಟ್ಟಿದೆ. ಆದ್ರೆ ಆತನಿಗೆ ಪೊಲೀಸರಿಂದ ಶಿಕ್ಷೆ ಆಗ್ಬೇಕಿತ್ತು, ಆದ್ರೆ darshan ಅವರಿಂದ ಶಿಕ್ಷೆ ಆಗಿದೆ ಅನ್ನೋದೇ ದುರಂತ. darshan ಅವರು ಈ ಕಳಂಕದಿಂದ ಮುಕ್ತವಾಗ್ಲಿ, ಮತ್ತೆ ಬಂದು ಸಿನಿಮಾ ಮಾಡುವಂತಾಗ್ಲಿ ಅಂತ ವಿ ಮನೋಹರ್ ಹೇಳಿದ್ದಾರೆ.
ಮಗುವಿಗೆ darshan ಕೈದಿ ನಂಬರ್ ಹಾಕಿಸಿ ಫೋಟೋಶೂಟ್ ಮಾಡಿಸಿದ್ದ ದಂಪತಿಗೆ ನೋಟಿಸ್ ಕೊಡಲು ಮಕ್ಕಳ ಹಕ್ಕುಗಳ ಆಯೋಗ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅಭಿಮಾನದ ಹೆಸರಿನಲ್ಲಿ ಅತಿರೇಕ ತೋರಿದ ಪೋಷಕರಿಗೆ ಅಧಿಕಾರಿಗಳು ಬಿಸಿ ಮುಟ್ಟಿಸಲು ಮುಂದಾಗಿದ್ದಾರೆ. ಇನ್ನು ಈ ಪ್ರಕರಣದ ಬಗ್ಗೆ ಮಕ್ಕಳ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ ನ್ಯೂಸ್ ಏಟೀನ್ಗೆ ರಿಯಾಕ್ಟ್ ಮಾಡಿದ್ದಾರೆ.
ಸಾವಿರ ಹದಿನೈದು ಸೆಕ್ಷನ್ ಎಪ್ಪತ್ನಾಲ್ಕರ ಸ್ಪಷ್ಟ ಉಲ್ಲಂಘನೆ ಇಲ್ಲಿ ಆಗಿದೆ. ಹೀಗಾಗಿ ಯಾವುದೇ ಪಾಲಕರು ಸಹಿತ ತಮ್ಮ ಮಕ್ಕಳನ್ನು ಆಟಿಕೆ ಸಾಮಗ್ರಿ ಥರ ಬಳಸ್ಕೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಇದು ಅಂಧಾಭಿಮಾನ, ಅಭಿಮಾನ ಇರಬೇಕು, ಆದರೆ ಅಂಧಾಭಿಮಾನಕ್ಕೆ ಈ ಕಾನೂನಿನಲ್ಲಿ ಅವಕಾಶ ಇಲ್ಲ, ಇದು ಆಯೋಗ ಸಹಿಸಲ್ಲ. ಹೀಗಾಗಿ ಈ ವಿಷಯವನ್ನು ಈಗಾಗಲೇ ನಾವು ಪೊಲೀಸ್ ಇಲಾಖೆ I T cell ಅವರಿಗೆ ಪತ್ರ ಬರಿತಾ ಇದ್ದೀವಿ. ಪತ್ರವನ್ನು ಬಂದ ತಕ್ಷಣ ಕೂಡಲೇ ಆ ಸಂಬಂಧಪಟ್ಟಂಥವ್ರಿಗೆ ಸಮನ್ ಮಾಡ್ತೀವಿ. ಸಮನ್ ಮಾಡಿ ಅದು ಯಾವುದೇ ಕಾರಣಕ್ಕೂ ಈ ಥರದ ಘಟನೆಗಳು ಮತ್ತೆ ಮರುಕಳಿಸದ ರೀತಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಸಂಬಂಧಪಟ್ಟ.
ನಟ ಯುವರಾಜ್ ಕುಮಾರ್ ಡಿವೋರ್ಸ್ ಕೇಸ್ ಸಂಬಂಧ ನಾಳೆ ಯುವ ಮತ್ತು ಪತ್ನಿ ಶ್ರೀದೇವಿ ಮುಖಾಮುಖಿಯಾಗಲಿದ್ದಾರೆ. ಯುವ ಮತ್ತು ಪತ್ನಿ ಶ್ರೀದೇವಿ ಮಧ್ಯೆ ಈಗಾಗಲೇ ಸಾಕಷ್ಟು ವಿವಾದ ಆಗಿದ್ದು, ನಾಳೆ ಮೊದಲ ಬಾರಿಗೆ ಫ್ಯಾಮಿಲಿ ಕೋರ್ಟ್ಗೆ ಇಬ್ಬರು ಹಾಜರಾಗಲಿದ್ದಾರೆ.
ಪ್ರಜ್ವಲ್ ಭೇಟಿಗಾಗಿ ಇವತ್ತು ರೇವಣ್ಣ ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ್ರು. ಅತ್ಯಾಚಾರ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರದ ಕ್ವಾರಂಟೈನ್ ಜೈಲಿನಲ್ಲಿರುವ ಪ್ರಜ್ವಲ್ ಜೊತೆ ಕೆಲಕಾಲ ಮಾತುಕತೆಯನ್ನ ಚರ್ಚೆಯನ್ನು ನಡೆಸಿದ್ರು. ಇನ್ನು ಈ ವೇಳೆ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸದೆ ಸೈಲೆಂಟ್ ಆಗಿ ರೇವಣ್ಣ ಅಲ್ಲಿಂದ ತೆರಳಿದ್ರು. ಅಸಹಜ ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಬಂಧನದಲ್ಲಿರುವಂತಹ ಸೂರಜ್ ರೇವಣ್ಣ ಅವರನ್ನ ನಲವತ್ತೆರಡನೇ ಎಸಿಎಂಎಂ ಕೋರ್ಟ್ಗೆ ಹಾಜರುಪಡಿಸಲಾಯಿತು. ಈ ವೇಳೆ ಜುಲೈ ಹದಿನೆಂಟರವರೆಗೂ ಸೂರಜ್ ರೇವಣ್ಣನಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿ ಕೋರ್ಟ್ ಆದೇಶವನ್ನು ಹೊರಡಿಸಿದೆ.
ಮುಡಾ ಹಗರಣದಲ್ಲಿ ಸಿಎಂ ರಾಜೀನಾಮೆಗೆ ಆಗ್ರಹಿಸಿದ್ದ ಬಿಜೆಪಿ ನಾಯಕರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಮುಡಾ ಪ್ರಕರಣದಲ್ಲಿ ನನ್ನ ಪಾತ್ರ ಏನಿದೆ, ನಾನ್ಯಾಕೆ ರಾಜೀನಾಮೆ ಕೊಡಬೇಕು, ಪ್ರಕರಣವನ್ನ ಸಿಬಿಐಗೆ ಯಾಕೆ ಕೊಡಬೇಕು, ಇವರು ಎಷ್ಟು ಪ್ರಕರಣಗಳನ್ನ ಸಿಬಿಐಗೆ ಕೊಟ್ಟಿದ್ದಾರೆ ಅಂತ ಬಿಜೆಪಿ ನಾಯಕರ ಹೇಳಿಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ.
ಅವರು ಮಾರಲ್ ರೈಟ್ ಇದೆ ಅವರಿಗೆ. ನಾವು ಕೇಳಿದಾಗ ಯಾವುದಾದ್ರೂ ಒಂದೇ ಒಂದು case B J P C B I ಕೊಟ್ಟಿದ್ದಾರ? ಹಾ, ಎಲ್ಲನೂ ಸಿ ಬಿ I ಕೊಡಿ ಅಂತ ಯಾಕೆ ಕೇಳ್ತಾ ಇದ್ದಾರೆ? ಯಾವ ಯಾಕೆ ನಂದೇನು ಪಾತ್ರ ಇದೆ ಅಲ್ಲಿ? ಈಗ ನನಗೇನ, ಈಗ ನನ್ನ ಜವಾಬ್ದಾರಿ ನಾ ಮಾಡದೇ ಇದ್ರೆ ತಾನೇ ಹಾ ರಾಜೀನಾಮೆ ಕೊಡೋದು.
ಚನ್ನಪಟ್ಟಣದ ಜನಸ್ಪಂದನ ಸಭೆಯಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ತಾಲೂಕಿನಲ್ಲಿ ಒಂಬತ್ತು ಜನಸ್ಪಂದನ ಕಾರ್ಯಕ್ರಮವನ್ನ ಮಾಡಲಾಗಿದೆ. ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಇಲ್ಲಿಗೆ ಬಂದಿದ್ದಾರೆ. ಈಗಾಗಲೇ ಹತ್ತು ಸಾವಿರ ಅರ್ಜಿಗಳು ಬಂದಿವೆ. ನಿಮ್ಮ ಮನೆ ಬಾಗಿಲಿಗೆ ಬಂದು ಸಮಸ್ಯೆಗೆ ಪರಿಹಾರವನ್ನ ನೀಡಲಾಗ್ತಿದೆ. ಮುಂದೊಂದು ದಿನ ಚನ್ನಪಟ್ಟಣ ಬೆಂಗಳೂರಿಗೆ ಸೇರತ್ತೆ, ಚನ್ನಪಟ್ಟಣಕ್ಕೆ ಹೊಸ ಚೈತನ್ಯ ತುಂಬುವ ಕೆಲಸವಾಗತ್ತೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭರವಸೆಯನ್ನ ಕೊಟ್ಟರು.
ಅವ್ರಿಗೆ ಸೈಟ್ ಹಂಚುವಂಥ ಕೆಲಸ. ಈಗ ಯಾವ ಸೈಟು ಸರ್ಕಾರಿ ಜಮೀನಿದೆ ಕೂಡಲೇ ಟೇಕ್ ಓವರ್ ಮಾಡಿ ಅಲ್ಲಿ ಸೈಟ್ ಹಂಚುವಂಥ ಕೆಲಸನೂ ಈಗ ಇಮಿಡಿಯೇಟ್ ಸ್ಟಾರ್ಟ್ ಮಾಡ್ತೀನಿ. ನಂಬರ್ ಟು, ಮನೆಗಳು ಕೂಡ ಸ್ಪೆಷಲಾಗಿ ಮನೆಗಳನ್ನ ತರುವಂಥ ಕೆಲಸ. ಎರಡನೇದು, ಈಗಾಗಲೇ ಸ್ಪೆಷಲ್ ಗ್ರಾಂಟ್ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ. ಸಾಲ ಬೇಕಾದವರು ಕೂಡ ಪಟ್ಟಿ ಮಾಡ್ತಾಯಿದ್ದೀನಿ. ಎಲ್ಲ ಯೋ ನಿಗಮಗಳ ಹತ್ರ ಮಾತಾಡಿದ್ದೀನಿ. ಅಲ್ಲೂ ಕೂಡ ಅರ್ಜಿ ತೆಗೆದುಕೊಂಡು ಅವ್ರಿಗೆ ಸಪ್ರೇಟ್ ಈಗ ಯಾರು ಕೊಟ್ಟಿರ್ತಾರೆ ಅವ್ರಿಗೆಲ್ಲ ಫಾರಮ್ ಕೊಟ್ಟು ತಿರ್ಗಾ ನಾನು ಅವ್ರಿಗೆಲ್ಲ ಬಗೆಹರಿಸುವಂಥ ಕೆಲಸ.
ಚನ್ನಪಟ್ಟಣ ಅಂದ್ರೆ ರಾಮನಗರನು ಬೆಂಗಳೂರಿಗೆ ಸೇರುತ್ತೆ, ಅಂದ್ರೆ ಬೆಂಗಳೂರು ಗ್ರಾಮಾಂತರನ ನಗರನ ಯಾವ್ದಾರ?
ಹೌದಪ್ಪ, ನಾವೆಲ್ಲ ಬೆಂಗಳೂರು ಜಿಲ್ಲೆಯವರು, ನಾವು ಬೆಂಗಳೂರು ಜಿಲ್ಲೆಯವರು. ನಿಮ್ಮ ಟೆಕ್ಸ್ಟ್ ಬುಕ್ ತೆಗೆದು ನೋಡಿ, ನಾವೆಲ್ಲ ಇದ್ದಿದ್ದೇ ಬೆಂಗಳೂರು ಜಿಲ್ಲೆ.
ಬೆಂಗಳೂರು ಜಿಲ್ಲೆ ಅಂದ್ರೆ ಇದ್ದಿದ್ದು.
ಈಗ.
ಡಿಕೆಶಿಗೆ ಸಿಎಂ ಸ್ಥಾನ ಬಿಟ್ಟು ಕೊಡಬೇಕು ಎಂಬ ಸ್ವಾಮೀಜಿ ಹೇಳಿಕೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಪ್ಪಳದಲ್ಲಿ ಮಾತನಾಡಿದಂತಹ ಶಾಸಕ ರಾಘವೇಂದ್ರ ಹಿಟ್ನಾಳ್, ಕೇವಲ ಒಬ್ಬಿಬ್ಬರು ಸ್ವಾಮೀಜಿಗಳು ಅಲ್ಲ, ಈಗ ಅಂತಹ ಸ್ವಾಮೀಜಿಗಳು ಹೆಚ್ಚಾಗಿದ್ದಾರೆ. ರಾಜಕೀಯಕ್ಕೂ ಧರ್ಮಕ್ಕೂ ಅಂತರವಿದ್ದರೆ ಒಳ್ಳೆಯದು. ಸಿದ್ದರಾಮಯ್ಯ ಅವರು ಈಗ ಸಿಎಂ ಆಗಿದ್ದಾರೆ, ಅವರೇ ಸಿಎಂ ಆಗಿ ಮುಂದುವರಿತಾರೆ. ಈ ಬಗ್ಗೆ ಈಗಾಗಲೇ ನಮ್ಮ ಹೈಕಮಾಂಡ್ ಸ್ಪಷ್ಟನೆ ಕೊಟ್ಟಿದೆ ಅಂತ ಹೇಳಿದ್ದಾರೆ.
ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ತೀರ್ಮಾನ ತಗೊಂಡಿದೆ, ನಮ್ಮ ವರಿಷ್ಠರು ಸ್ಪಷ್ಟಪಡಿಸಿದ್ದಾರೆ. ಇವತ್ತು ಈಗಾಗಲೇ ಮುಖ್ಯಮಂತ್ರಿಗಳಿದ್ದಾರೆ, ಮುಂದೆ ಕೂಡ ಇರ್ತಾರೆ. ಡೆಫಿನೆಟ್ ಐದು ವರ್ಷ ಮುಂದುವರಿತಾರೆ. ಈಗಂತೂ ಇದಾರಲ್ಲ, ಐದು ವರ್ಷನ ಅವರೇ ಇರ್ತಾರೆ. ಇವತ್ತು ಸಾಮಾನ್ಯ ಜನರಿಗೂ ಕೂಡ ಸರ್ಕಾರದ ಕಾರ್ಯಕ್ರಮ ಮುಟ್ತಾ ಇದೆ. ಅದು ಹೈಕಮಾಂಡ್ ಚರ್ಚೆ ಮಾಡ್ತಾರೆ, ಹೈಕಮಾಂಡ್ ಇದೆ, ಅದನ್ನು ಸೂಕ್ತ ಸಮಯದಲ್ಲಿ ಚರ್ಚೆ ಮಾಡ್ತಾರೆ. ಹೈಕಮಾಂಡ್ ಕೇಳ್ತಕ್ಕಂಥ ಪ್ರಶ್ನೆ, ನಮ್ಮ ವರಿಷ್ಠರು ಕೇಳ್ತಕ್ಕಂಥ ಪ್ರಶ್ನೆ ನನಗೆ ಕೇಳಿದ್ರೆ ಅದಕ್ಕೆ ಉತ್ತರ ನಮ್ಮದು ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯ ನಾಯಕರಿರಲಿ, ಕೇಂದ್ರದ ನಾಯಕರಿರಲಿ, ಸೂಕ್ತವಾದಂಥ ತೀರ್ಮಾನ ಸೂಕ್ತವಾದಂಥ ಸಂದರ್ಭದಲ್ಲಿ ತೆಗೆದುಕೊಳ್ತಾರೆ. ಈಗ ಕೆಲವು ಕೇವಲ ಒಬ್ಬಿಬ್ಬರು ಸ್ವಾಮಿಗಳೆಲ್ಲ ಬರೀ ಅಂಥವರೇ ಇವತ್ತು ಜಾಸ್ತಿ ಆಗಿದ್ದಾರೆ. ಸೊ ರಾಜಕೀಯಕ್ಕೂ ಈ ಸೊ ಧರ್ಮಕ್ಕೂ ಸ್ವಲ್ಪ.
ಪಂಚಮಸಾಲಿ ಟು ಎ ಮೀಸಲಾತಿಗಾಗಿ ಆಗ್ರಹಿಸಿ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಇವತ್ತು ಪತ್ರ ಚಳುವಳಿ ಪಾದಯಾತ್ರೆಯನ್ನು ಆರಂಭಿಸಲಾಗಿದೆ. ಧಾರವಾಡದ ಉಳವಿ ಚನ್ನಬಸವೇಶ್ವರ ದೇವಸ್ಥಾನದಿಂದ ಶಾಸಕ ವಿನಯ್ ಕುಲಕರ್ಣಿ ನಿವಾಸದತ್ತ ಮೆರವಣಿಗೆಯನ್ನು ನಡೆಸಲಾಯಿತು. ಇನ್ನು ಮೆರವಣಿಗೆಯಲ್ಲಿ ನೂರಕ್ಕೂ ಅಧಿಕ ಪಂಚಮಸಾಲಿಗಳು ಭಾಗಿಯಾಗಿದ್ರು.
ಹಣ ಪಡೆಯುತ್ತಿದ್ದಾಗಲೇ ರೆಡ್ ಹ್ಯಾಂಡ್ ಆಗಿ ಲೋಕ ಬಲೆಗೆ ಪಟ್ಟಣ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಕ್ಕಾಕೊಂಡಿರುವಂತಹ ಘಟನೆ ಕಾರವಾರದಲ್ಲಿ ನಡೆದಿದೆ. ಹೊನ್ನಾವರ ಪಟ್ಟಣ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಕುಮಾರ್ ಕೆಲಸ ಮಾಡಿಸಿಕೊಡುವುದಾಗಿ ಹಣ ಪಡಿತಾ ಇದ್ದಂತಹ ವೇಳೆ ಸಿಕ್ಕಾಕೊಂಡಿದ್ದಾರೆ. ಇದೇ ವೇಳೆ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ ನೇತೃತ್ವದಲ್ಲಿ ದಾಳಿ ನಡೆಸಿ ಕಚೇರಿಯಲ್ಲಿನ ದಾಖಲೆಗಳನ್ನು ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. ಈ ಸಂಬಂಧ ಕಾರವಾರ ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಣ ಪಡೆಯುತ್ತಿದ್ದಾಗಲೇ ರೆಡ್ ಹ್ಯಾಂಡ್ ಆಗಿ ಲೋಕ ಬಲೆಗೆ ಪಟ್ಟಣ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಕ್ಕಿಬಿದ್ದಿರುವಂತಹ ಘಟನೆ ಕಾರವಾರದಲ್ಲಿ ನಡೆದಿದೆ. ಹೊನ್ನಾವರ ಪಟ್ಟಣ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್ ಕುಮಾರ್ ಕೆಲಸ ಮಾಡಿಸಿಕೊಡೋದಾಗಿ ಹೇಳಿ ಹಣ ಪಡೀತಾ ಇದ್ದ. ಈ ವೇಳೆ ಲೋಕಾಯುಕ್ತ ಎಸ್ಪಿ ಕುಮಾರಚಂದ ನೇತೃತ್ವದಲ್ಲಿ ದಾಳಿ ನಡೆಸಿ ಕಚೇರಿಯಲ್ಲಿನ ದಾಖಲೆಗಳನ್ನು ಅಧಿಕಾರಿಗಳು ಪರಿಶೀಲಿಸುತ್ತಿದ್ದಾರೆ. ಈ ಸಂಬಂಧ ಕಾರವಾರ ಲೋಕಾಯುಕ್ತ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಷ್ಟ್ರಪತಿಗಳ ಭಾಷಣದ ಮೇಲಿನ ಚರ್ಚೆ ಕುರಿತು ಇವತ್ತು ರಾಜ್ಯಸಭೆಯಲ್ಲಿ ಪ್ರಧಾನಿ ಮೋದಿ ಮಾತನಾಡಿದರು. ಹತ್ತು ವರ್ಷಗಳ ಬಳಿಕವೂ ಎನ್ಡಿಎ ಸರ್ಕಾರವೇ ಅಧಿಕಾರಕ್ಕೆ ಬಂದಿದೆ. ದೇಶದ ಜನ ಸಾಧನೆಗೆ ಆದ್ಯತೆ ಕೊಟ್ಟಿದ್ದಾರೆ. ಆದರೆ ಕೆಲವರಿಗೆ ಸಾರ್ವಜನಿಕ ವ್ಯವಸ್ಥೆ ಅರ್ಥವಾಗಲಿಲ್ಲ. ದೇಶದ ಜನತೆ ವಿಶ್ವಾಸದ ರಾಜಕಾರಣವನ್ನ ಅಳವಡಿಸಿಕೊಂಡಿದ್ದಾರೆ. ಭವಿಷ್ಯದ ನಿರ್ಣಯಗಳಿಗಾಗಿ ಸಾರ್ವಜನಿಕರು ನಮ್ಮತ್ತ ಮುಖ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈ ವೇಳೆ ಪ್ರಧಾನಿ ಮೋದಿ ಭಾಷಣದ ಮಧ್ಯೆಯೇ ಪ್ರತಿಪಕ್ಷಗಳು ಸದನದಿಂದ ಹೊರ ನಡೆದಿದ್ದಾರೆ. ಇದನ್ನ ಗಮನಿಸಿದ ಪ್ರಧಾನಿ ಮೋದಿ ಪ್ರತಿಪಕ್ಷಗಳಿಗೆ ಸತ್ಯವನ್ನ ಕೇಳುವ ಶಕ್ತಿ ಇಲ್ಲ ಅಂತ ಗುಡುಗಿದ್ದಾರೆ.
इन्होंने ये अपर हाउस को अपमानित कर रहे हैं, इस अपर हाउस की महान परंपरा को अपमानित कर रहे हैं। आदरणीय सभापति जी, देश की जनता ने हर प्रकार से उनको इतना पराजित कर दिया है कि अब उनके पास गली मोहल्ले में चीखने के सिवाय कुछ बचा नहीं। बैठ करके इतनी चर्चा के बाद उन्होंने उठाए हुए सवालों के जवाब भी सुनने की हिम्मत नहीं है। इन्होंने ये अपर हाउस को अपमानित कर रहे हैं, इस अपर हाउस की महान परंपरा को अपमानित कर रहे हैं। आदरणीय सभापति जी, देश की जनता ने हर प्रकार से उनको इतना पराजित कर दिया है।
ಭೈರತಿ ರಣಗಲ್ ನಂತರ ಹೇಮಂತ್ ರಾವ್ ಜೊತೆ ಶಿವರಾಜ್ ಕುಮಾರ್ ಕೈ ಜೋಡಿಸಿದ್ದಾರೆ. ಕನ್ನಡ ಅಲ್ಲದೆ ತೆಲುಗು, ತಮಿಳು, ಹಿಂದಿಯಲ್ಲೂ ಈ ಸಿನಿಮಾ ಬರಲಿದೆ. ನಾಳೆ ಈ ಚಿತ್ರದ ಟೈಟಲ್ ರಿವೀಲ್ ಆಗಲಿದೆ.